ಮೊನ್ನೆ ಅಷ್ಟೇ ಒಂದು ಸತ್ಯಪ್ಪ ಬಾಗೆಣ್ಣವರು ಬಟ್ಟಿ ಗ್ಯಾಂಗ್ ಅಂಡ್ ಟೀಮ್ ಏನಪ್ಪ ಅಂತಂದ್ರೆ ನಮ್ಮ ಸಾವುಕಾರ ಬಗ್ಗೆ ಮತ್ತು ಚಿದಾನಂದ ಸವದಿ ಅವ್ರ ಬಗ್ಗೆ ಇಲ್ಲದ ಸಲದ ಆರೋಪಗಳು ಮಾಡತ್ತಾರ. ಸತ್ಯಪ್ಪ ಬಾಗೆಣ್ಣವರು, ತಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಯಾರು, ನಿಮ್ಮ ಹುದ್ದೆ ಏನು, ನೀವು ಯಾವ ಪಕ್ಷದೊಳಗೆ ಅದಿರಿ, ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ಎಷ್ಟು ತೀಕ್ಷಿಂದ ಎಷ್ಟು ರೊಕ್ಕ ತೊಗೊಂಡಿರಿ, ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡಿರಿ, ಕಳೆದ ZP election ಒಳಗೆ ತಾವು ಎಲೆಕ್ಷನ್ ಮಾಡೋ ಸಲುವಾಗಿ ನೀ ಯಾರ ಕಡೆ ಸಾಲ ತೊಗೊಂಡಿಲ್ಲ, ಇನ್ನ ತನಕ ಅವ್ರ ಸಾಲ ಮುಟ್ಟಿಲ್ಲ. ಅವ್ರು ನಿನ್ನ ಹೆಸರ ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೇಳ್ಕೊ ತಿರುಗಾಡತ್ತಾರ. ಮೊದಲ ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ನೀ ಮೊದಲ, ಆಮೇಲೆ ಇನ್ನವ್ರ ಬಗ್ಗೆ ಮಾತಾಡಕತ್ತೆ. ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡ್ಯಾರು ತೀಕ್ಷಣ ಹೇಳ್ತಿ. ಫ್ಯಾಕ್ಟ್ರಿ ಒಳಗೆ ಮಾಡಿದಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡ್ಬೇಕು. ಏನ ಹಿಂಗೆ ರೋಡ್ ಮೇಲೆ ನಾಯಿಗತ್ಲೆ ಬೊಗಳಿದ್ರೆ ಅದು ಅರ್ಥ ಅಲ್ಲ. ಅದಕ್ಕೆ ಸಾವುಕಾರ ಬಗ್ಗೆ ನೀ ಹೇಳ್ತಿ, ಇಲ್ಲ ಅವ್ರ ಹಂಗೆ ಮಾಡೋರು ಹಿಂಗೆ ಮಾಡ್ರಪ್ಪ ಅಂತ ಹೇಳ್ತಿ. ನಿನಗೇನು ನೈತಿಕತೆ ಐತಿ? ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿದೋನ ಸೌದಿ ಅವರು, ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡಿದ್ರೆ ಅವ್ರ ಮಗ ಸರ್ವೇ ಸಾಮಾನ್ಯ ಉತ್ತರ ಕೊಡೋದು. ಅವ್ರು ಉಳಿತು. ನಾವೆಲ್ಲ ಕಾರ್ಯಕರ್ತರ ನೋಡ್ಕೋತ ಕೂತಿದ್ವಿ ನಾವು. ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು, ಏನೋ ಮಾತಾಡಬಾರ್ದು ಅಂತ ಅನ್ನತ್ತೀವಿ. ಯಾವ ಬಂದಿಸಿಂದ ಇಲ್ಲಿ ನಮ್ಮ ಸಾವುಕಾರ ಬಗ್ಗೆ ಹಂಗ ಹಿಂಗ ಮಾತಾಡ್ತಾನೆ. ಇಲ್ಲಿ ತನಕ ನಾವು ಕಾರ್ಯಕರ್ತರು ಶಿವಯೋಗಿ ಮುರುಗೇಂದ್ರ ಅವ್ರ ಪುಣ್ಯ ಭೂಮಿ ಒಳಗೆ ಅದೀವಿ ಅಂತ ತಕ್ಷಣ ಸಮಾಧಾನದಿಂದ ಮಾತಾಡತ್ತೀವಿ ನಾವು. ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗೆದಿಪ್ಪ ಅಂತಂದ್ರೆ ನೀವು ಹತ್ತನಿಗೆ ಬರೋದು ನೀವು ಹೇಳತ್ತಿಲ್ಲ, ಏನೋ ಸತ್ಯಪ್ಪ ಬಗ್ಗೆ ನೋಡಿಲ್ಲ, ಚಿದುವನ್ನ ರೋಡ್ ಮೇಲೆ ಬರೋದು ಬಿರಿ ಆಗೈತೆ ತಕ್ಷಣ. ನೀ ಹತ್ತನಿಗೆ ಬರೋದು ಬಿರಿ ಆಕೈತಿ. ಮತ್ತೆ ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತನ ಬರ್ಲಕ್ಕೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವೊಬ್ರ ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ನಮ್ಮ ಪದ್ಧತಿ ಅಂಥದ್ದಿಲ್ಲ. ನಿಮ್ಗೆ ಹೇಳತ್ತೀವಿ, ಇನ್ನು ಮುಂದೆ ಯಾರೇ ಬಂದ್ಸಿಂದ ಅವಾಂತ ಶಬ್ದಗಳನ್ನು ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮ್ಮ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ. ದಯವಿಟ್ಟು ಹೇಳತ್ತೀವಿ ನಿಮ್ಗೆ, ಇದು ಲಾಸ್ಟ್ ವಾರ್ನಿಂಗ್. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ.